ಸರ್ಕಾರ ಅತ್ಯಂತ ಗೌರವದಿಂದ ನಮ್ರತೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ರಾಜ್ಯದ ಜನತೆಯ ಪರವಾಗಿ ಆಚರಣೆಯನ್ನು ಮಾಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರು ಬರೀ ದಲಿತರ ನಾಯಕರಾಗಿ ಸಮಾಜದಲ್ಲಿ ಶೋಷಿತರಾಗಿದ್ದಾರೆ ಅನ್ಯಾಯಕ್ಕೊಳಗಾಗಿದ್ದಾರೆ ದೌರ್ಜನ್ಯಕ್ಕೊಳಗಾಗಿದ್ದಾರೆ ಶೋಷಣೆ ಒಳಗಾಗಿದ್ದಾರೆ ಆ ಎಲ್ಲ ಜನರ ಪರವಾಗಿ ಅವರೆಲ್ಲರೂ ಕೂಡ ಅನ್ಯಾಯದಿಂದ ವಿಮುಕ್ತಿಯನ್ನು ಪಡೆಕಬೇಕು ಕೆಲಸಕ್ಕೋಸ್ಕರ ಅವರು ಈ ಬದುಕನ್ನೇ ಅದಕ್ಕೋಸ್ಕರ ಮುಡುಪಾಗಿರ್ತಾರೆ ಅವರು ಮಹಾನ್ ಮೇಧಾವಿ ಸ್ವಾರ್ಥಕ್ಕೋಸ್ಕರ ಓದ್ಕೊಂಡಿರ್ಲಿಲ್ಲ ಸ್ವಾರ್ಥಕ್ಕೋಸ್ಕರ ಓದ್ಕೊಂಡಿರ್ಲಿಲ್ಲ ಅಥವಾ ಅವರು ಗೌರವ ಸಂಪಾದನೆ ಮಾಡಬೇಕು ಓದ್ಕೊಂಡಿದ್ದು ಇಡೀ ಬದುಕು ಅನ್ಯಾಯ ಕೊಳಗಾದವರ ಅಸ್ಪೃಶ್ಯತೆಯಿಂದ ನಡೆತಿಯನ್ನು ಯೋಚನೆಯನ್ನು ಮಾಡಬೇಕು ಹೋರಾಟ ಮಾಡುವುದು ಅಂತವಾಗಿ ಜ್ಞಾನಾರ್ಜನೆಯನ್ನು ಮಾಡಬೇಕು ಅಕ್ರೋಷ್ಟರ ನದಿಗೆ ತಿಳ್ಕೊಂಡಿರೋ ಮಟ್ಟಿಗೆ ಕೆಲವೇ ಮೇಧಾವಿಗಳಲ್ಲಿ ಅವರು ಒಬ್ಬರು ಮಹಾನ್ ನಾಯಕರು ನಾನು ಹೇಳ್ಬೇಕಾಗ್ತದೆ ಅವರು ಒಬ್ಬ ಮಹಾನ್ ಮಾನವತಾವಾದಿ ಮಹಾನ್ ಮಾನವತಾವಾದಿ ಎಲ್ಲರೂ ಕೂಡ ಮನುಷ್ಯರಾಗಿ ಬದುಕಬೇಕು ಸಮಾಜದಲ್ಲಿ ಎಲ್ರಿಗೂ ಸಮಾನತೆ ಸಿಗಬೇಕು ಎಲ್ಲರಿಗೂ ಆರ್ಥಿಕ ಸಾಮಾಜಿಕ ರಾಜಕೀಯ ಭಾಷೆ ಸಿಗಬೇಕು ಆಗ ಸಿಕ್ಕಿದಾಗ ಮಾತ್ರ ದೇಶಕ್ಕೆ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ ಅದರಲ್ಲಿ ವಿಶೇಷವಾಗಿ ಮಹಿಳೆಯರು ಇದ್ದಾರಲ್ಲ ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲರಾಗಬೇಕು ಅಸ್ಪೃಶ್ಯತೆ ನಾಶ ಆಗಬೇಕು ಬಹಳ ಜನ ಈಗ ಮಹಾತ್ಮ ಗಾಂಧೀಜಿಯವರನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಊರು ಮಾಡ್ಕೊಳ್ಳಲಿಕ್ಕೆ ಪ್ರಾರಂಭ ಮಾಡಿದರು ಮಾಡಿದ್ರು ಮಹಾತ್ಮ ಗಾಂಧೀಜಿಯವರನ್ನ ಬಂದ್ ಹಾಕಿದ್ರು ಮಹಾತ್ಮ ಗಾಂಧಿ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಾಗ ವಿರೋಧ ಮಾಡಿದರು ಸಂವಿಧಾನವನ್ನು ಆ ಮನುವಾದಿಗಳೇ ಇವತ್ತು ಫೋನ್ ಮಾಡ್ಕೊಳ್ಳಿಕ್ಕೆ ಪ್ರಾರಂಭ ಮಾಡುವಾದಿಗಳು ಯಾಕಂತಂದ್ರೆ ಅವರು ನಿಮಗೆಲ್ಲ ಗೊತ್ತಿರಬೇಕು ಹಿಂದೂ ಮಹಾಸಭಾದವರು ಸಾವರ್ಕರ್ ಅವರು ಏನು ಬರಬೇಕು ಆರ್ಗನೈಜರ್ ಆರ್ಗನೈಸರ್ ಪತ್ರಿಕೆ ಜಾರಿ ನಾಲ್ಕು ತಿಂಗಳಲ್ಲಿ ಬರೆದಿದ್ದರು ವಿರೋಧ ಮಾಡಿ ಬರೆದಿದ್ದರು ಈಗ ಅವರು ಅಂಬೇಡ್ಕರ್ ಅವ್ರ ಬಗ್ಗೆ ಬಹಳ ಮಾತಾಡ್ತಾರೆ ಕಾಂಗ್ರೆಸ್ನವರು ಅಂಬೇಡ್ಕರ್ ಅವರು ನೋಲಿಸಿದ್ರು ಅಂಬೇಡ್ಕರ್ ಒಂದು ಪತ್ರ ಬರ್ತಿದ್ದಾರೆ ಅಲ್ಲೇ ಜೋರಷ್ಟು ಅವರು ಡಾವರ್ ಕೆಮ್ರಿ ಇನ್ನು ಇವರು ನನ್ನ ಸೋಲ್ಸುದ್ರು ಅಂತ ಅವರೇ ಸ್ವತಾ ಹ್ಯಾಂಡ್ರೈಟಿಂಗ್ ನಲ್ಲಿ ಪತ್ರ ಬರೆದಿದ್ದಾರೆ ಎಂಎಲ್ಎ ಇವರು ಕಾಂಗ್ರೆಸ್ ಸೋಲ್ತಿದ್ದ ಸೋಲ್ಸಿದ್ರು ಅಂತ ಬರೆದಿದ್ದೀಯಾ ಇವರು ಸ್ವಾರ್ಥಕ್ಕೋಸ್ಕರ ಮಹಾತ್ಮ ಗಾಂಧೀಜಿವರನ್ನ ಸರ್ದಾರ್ ವಲ್ಲಭಾಯಿ ಮತ್ತೆ ಮಹಾತ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಮೂರು ಮಾಡ್ಕೊಳ್ಳಲಿಕ್ಕೆ ಶುರು ಮಾಡಿದ್ದಾರೆ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ ಮತ್ತೆ ಅವರ ಬದುಕಿನಲ್ಲಿ ಕೂಡ ಹೇಳಿದ್ದಾರೆ ನಾನು ಹಿಂದುವಾಗಿ ಹುಟ್ಟಿದೆ ಅದು ನನ್ನ ಕೈಲಿರಲಿಲ್ಲ ಆದರೆ ಹಿಂದುವಾಗಿ ಸಾಯ್ಲಾರೆ ಅಂತ ಹೇಳಿದ್ದಾರೆ ಹಿಂದೂವಾಗಿ ಸಾಯಿಲಾರೆ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರೋದು ಅದಕ್ಕೋಸ್ಕರ ಅವರು ಹಿಂದೂ ಧರ್ಮವನ್ನು ಬಿಟ್ಟು ಬೌದ್ಧ ಧರ್ಮವನ್ನು ಯಾಕೆಂದರೆ ಅವರು ರಿಫಾರ್ಮ್ ಮಾಡಲಿಕ್ಕೆ ಪ್ರಯತ್ನ ರಿಫಾರ್ಮ್ ಆಗಲ್ಲ ಅಂತಕ್ಕಂಥದ್ದು ಅರಿವಾದ ಮೇಲೆ ಅವರಿಗೆ ಅವರು ಹಿಂದೂ ಧರ್ಮವನ್ನು ಸೃಜಿಸ್ತಾರೆ ಬೌದ್ಧ ಧರ್ಮವನ್ನು ಇಲ್ಲಿ ಸಮಾನತೆ ಇದೆ ಮಾನವೀಯ ಮಾನವೀಯತೆ ಇದೆ ಅಂಥ ಧರ್ಮವನ್ನು ನಾವು ಪ್ರಚಾರ ಮಾಡ್ತೀನಿ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ್ರು ಸೊ ನಮ್ಮ ಸಂವಿಧಾನ ಈ ದೇಶಕ್ಕೆ ಈಗ ನೆಹರೂರವರನ್ನ ವಿರೋಧ ಮಾಡ್ತಾರೆ ಭಾರತೀಯ ಜನತಾ ಪಕ್ಷದ ಸಂವಿಧಾನ ಬರೀಲಿಕ್ಕೆ ಅನುಮತಿ ಕೊಟ್ಟವರು ಯಾರು ನೆಹರೂ ಅಲ್ಲ ವಿರೋಧ ಮಾಡಿದ್ರೆ ಮಾಡ್ತಿದ್ರೆ ಹಿಂದೂ ಕೋರ್ಟ್ ಬಿಲ್ ತಗೊಬಂದರು ಆಗ ನೆಹರೂರವರು ಅದನ್ನು ಪರವಾಗಿ ಇದ್ರು ನಮ್ಮಲ್ಲಿರ್ತಕ್ಕಂಥ ಕೆಲವು ಶಕ್ತಿಗಳು ಅವು ನೆಹರೂರವರಿಗೆ ಜಾರಿ ಮಾಡಲಿಕ್ಕೆ ಬಿಡಲಿಲ್ಲ ಆದರೆ ಹಿಂದೂ ಬಿಲ್ ಕೋರ್ಟ್ ಹಿಂದೂ ಬಿಲ್ ಕೋರ್ಟ್ನಲ್ಲಿ ಏನೇನು ಹೇಳಿದ್ರು ಅವೆಲ್ಲರೂ ಕೂಡ ನೆಹರೂರವರು ಅವರ ಅಧಿಕಾರದಂಗೆ ಜಾರಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು ಅದರಿಂದ ನಾನು ಅಲ್ಲಿ ಮಾತಾಡುವಾಗ ಹೇಳ್ತೀನಿ ಬೇರೆ ವಿಚಾರಗಳಿಲ್ಲ ಎಲ್ಲರೂ ನಿಮಗೆ ಮೀಡಿಯಾದ ಮುಂದೆ ಎಲ್ಲರೂ ಹೇಳೋಕ್ಕಾಗಲ್ಲ ಸೊ ಇವತ್ತು ಭಾಳ ಗೌರವದಿಂದ ಸರ್ಕಾರ ಇಡೀ ಸರ್ಕಾರ ಗೌರವದಿಂದ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ದಾರಿನಲ್ಲಿ ನಡೀತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ ಯಾಕಂತಂದರೆ ಅವರು ಮೂರು ಮಂತ್ರಗಳನ್ನು ಹೇಳ್ಕೊಟ್ಟಿದ್ದಾರೆ ಎಜುಕೇಷನ್ ಆರ್ಗನೈಸ್ ಅಂಡ್ ಈ ಮೂರು ಮಂತ್ರಗಳನ್ನು ಫಾಲೋ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ ಎಂಥ ಸಮಾಜ ನಿರ್ಮಾಣ ಆಗಬೇಕು ಅಂತ ಬಯಸಿದ್ರು ಬಾಬಾ ಸಾಹೇಬ್ ಬೇಡ ಅಂಥ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ನಮ್ಮ ಸರ್ಕಾರ ನಮ್ಮ ಪಕ್ಷ ಪ್ರಯತ್ನ ಮಾಡ್ತದೆ ಅಂತ ಸರ್ ಜಾತಿ ಗಣಿತ ವಿಚಾರ ಮಾಡ್ತಾ ಇದ್ದೀನಿ ಸಸ್ಯ ಆಗ್ತಾ ಬಿ ಜೆ ಪಿಯವರು ಮಾರಾಟ ಮಾಡಿದ್ದಾರೆ ಆದಮೇಲೆ ಲಿಂಗಾಯತನವರು ಪ್ರತ್ಯೇಕವಾಗಿ ಏನ ಹೇಳ್ರಿ ಎಲ್ಲ ಮಿನಿಸ್ಟರ್ ಹೇಳಿ ಹೇಳಿ ಸರ್ ಅದಕ್ಕೋಸ್ಕರ ಚರ್ಚೆ ಮಾಡ್ಲಿಕ್ಕೆಗೋಸ್ಕರ ಜ್ಯಾಬ್ರೆಟ್ ಮೀಟಿಂಗ್ ಇತ್ತು ಅದೊಂದೇ ಸಬ್ಜೆಕ್ಟ್ ಇಟ್ಕೊಂಡು ಕರೆದಿದ್ದೀವಿ ಅಲ್ಲಿ ಚರ್ಚೆ ಮಾಡ್ತೀವಿ ಚರ್ಚೆ ಮಾಡಿದ್ಮೇಲೆ ಮೇಲೆ ಮಾತಾಡ್ತಾರೆ